ನೋಡೋಣ, ತೀರ್ಪುಗಾರಿದ್ದಾರೆ ಅಲ್ಲಿ, ಅವ್ರೇನ್ ತೀರ್ಪು ನೀಡ್ತಾರೆ.
ಸರ.
ಸರಿ ತಡ್ರಿ. ಆರಂಭಿಕ ಹಂತದಲ್ಲಿ ಎರಡು ಎರಡು ರನ್ ಪಂದ್ಯ ಸಾಗ್ತಾ ಇದೆ.
ಏ ಏಯ್ ಏಯ್, ಆಡ ಆಡ ಆಡ.
ಮತ್ತೊಮ್ಮೆ ದಾಳಿ ಪಂಕ್ತಿ. ಕಳೆದ ದಾಳಿಯಲ್ಲಿ ಬೋನಸ್ ಜೊತೆಗೆ ವಾಪಸ್ ಆದಂತ ಆಟಗಾರ, ಬೋನಸ್ ಪ್ಲಸ್ ಪಾಯಿಂಟ್ ದೊಂದಿಗೆ ವಾಪಸ್ ಆದಂತ ಕೃಷ್ಣ ಮತ್ತೊಮ್ಮೆ ದಾಳಿ ಪಂಕ್ತಿ ಮುಂದಾಗ್ತಾ ಇದ್ದಾರೆ. ಉದಗಟ್ಟಿ ತಂಡದ ಆಟಗಾರ ಐವರ ಡಿಫೆನ್ಸ್ ಬದಲಿ ಎರಡು ಎರಡು ರನ್ ಪಂದ್ಯ ಆರಂಭಗೊಂಡಿದೆ.
ಏ ಆಡ ಆಡ. ಒಂದ್ ಒಂದ್ ಕೋಣಾಗ ಒಂದ್ ಕೊಡು. ಕೊಟ್ಟ ನೀ ಯಾಕೆ ಆಡ್ತಿ?
ಮತ್ತೊಮ್ಮೆ ಕೃಷ್ಣ ದಾಳಿ ಪಂಕ್ತಿ ಮುಂದಾಗ್ತಾ ಇದ್ದಾರೆ.
ನೀನ ಒಂದ್ ಕೊಟ್ಟ ಆಡ.
ಸೆವೆನ್ ದಾಳಿಗಾರ
ಈಗ ಕೇಳಣ್ಣ,
ಮತ್ತೊಮ್ಮೆ
ಈಗ ಆಗಿಲ್ಲ ಆಗಿಲ್ಲ ಆಗಿಲ್ಲ.
ಕೇಳ ಕೇಳ.
ಸಂಪಾದನೆಯೊಂದಿಗೆ ವಾಪಸ್ ಆಗ್ತೇನೆ ಬಡಿದಾದ ಆಟಗಾರರಲ್ಲಿ ಮತ್ತೊಮ್ಮೆ ದಾಳಿಗಳ ಬಳಕೆ ಆಗ್ತಾ ಇದೆ. ಆರು ಜನ ಡಿಫೆನ್ಸ್ ಬದಲಿ ಸರ್ವಾಂಗದ ದಾಳಿಗಳ ದಾಳಿ ಆಗ್ತಾ ಇದೆ. ಕಾತುರ ನಿರೀಕ್ಷೆ ಇದೆ. ಎತ್ತರ ನಿಲುವು ನಿಲುಗೈದ ಆಟಗಾರ ಸತತವಾಗಿ ನಿರಂತರವಾಗಿ ದಾಳಿ ಪಂಕ್ತಿ ಮುಂದಾಗ್ತಾ ಇದ್ದಾರೆ. ಕೃಷ್ಣ ತೋಳಮಟ್ಟಿ ಎಸ್ ಕೃಷ್ಣ
ಭಾಳ ಇದ್ರ ಮಾಡ್ಸ.
ಎರಡು ಮೂರು in favour of Tolapatti.
ಏ ಮಂಜು,
Sir bonus sir.
Bonus
ದಾಳಿ ಪಂಕ್ತಿ ಮುಂದಾಗ್ತಾ ಇದೆ. ತಂಡದ ಸಪೋರ್ಟ್ ದಾಳಿಗಾರ
ಏನ ಏನ ಕೇಳ
ಇದು ಇದೆ. ಮುಟ್ಟಿಕೊಂಡು ಬಾ ಇಲ್ಲ ಸಿಕ್ಕಿಕೊಂಡು ಹೋಗೋ
ಕೇಳ ಕೇಳ.
ಹಾ ಅವ ಅಣ್ಣ, ಹಾ ಕೊಟ್ಟಿಲ್ಲ.
ಏ ಮಂಜು,
ಕೇಳೋದು ಕೇಳಬಾರ್ದ, ಕೇಳೋದು ಕೇಳಬಾರ್ದ
ಅಂತ ಸಂಪಾದಿಸಿದ ಅಂಕಣದ ಆಚೆ ನಡಿ.
ಮಂಜು ಮಂಜು,
ಇಲ್ಲ, ಒಟ್ಟ ದಾನ್ಲೆ ಎಬ್ಬಿಸ್ಬ್ಯಾಡ್ರಿ, ಆತ ಚಂದಂಗ ಆಡ್ಲಿ.
ಏ ಮಂಜು,
ಅಣ್ಣ. ನಾವು ಏನು ಕೇಳ, ಬೋನಸ್ ಕೇಳಿವಿ ಅಷ್ಟ.
ಹ್ಮ್ ಹ್ಞೂ. ಸುಮ್ಮ ಹಂಗ ಮಾತಾಡ್ಲೆ, ಒಟ್ರು ಮಾತಾಡ್ಕೊತ ಕೂತ್ರ ಸರಿ ಆಗಲ್ಲ ಅಂತ.
ಇಲ್ಲ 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 ಇಲ್ಲ
ಹಾ, ಇಷ್ಟ ವಿಚಾರ.
ಮತ್ತೊಮ್ಮೆ ಕೃಷ್ಣ ಸತತವಾಗಿ ನಿರಂತರವಾಗಿ
ಜಲ್ದಿ ತೋರ್ಲಿ ಅವ್ರಿಗೆ ಹೇಳಿ
ನಾಲ್ವರು ಡಿಫೆನ್ಸ್ ಬದಲಿ ಸರ್ವೇಗದ ದಾಳಿಗಾರ. ಎರಡು ಐದರಿಂದ ಪಂದ್ಯ ಆರಂಭಿಕ ಹಂತದಲ್ಲಿ ತೋಳಮಟ್ಟಿ ತಂಡದ ಪರವಾಗಿ ಪಂದ್ಯ ಸಾಗಿ ಬರ್ತಾ ಇದೆ. ಹಾ, ಹೊರಗಿನ ಯಾರು ಮಾತಾಡಕ್ ಹೋಗ್ಬೇಡ್ರಣ್ಣ.
ಸುಮ್ರ ಯಾಕೆ ಬಾಯ್ ಮಾಡ್ತೀರಿ?
ಡಿಸ್ಟರ್ಬ್ ಆಗ್ಬಾರ್ದು, ಗೇಮ್ ಬರುತ್ತ. ಇಂಟ್ರೆಸ್ಟಿಂಗ್ ಬಾಳ ಐತಿ ಗೇಮ್. ಎರಡು ತುರುಸಿನ ಪಂದ್ಯ ಐತದ, ಸೈಲೆಂಟ್ ತಗೊಳ್ಬೇಡ ಅಷ್ಟ.
ಏಯ್.
ಮತ್ತೊಮ್ಮೆ ನಾಲ್ವರ ಡಿಫೆನ್ಸ್ ಬದಲಿರ್ತಕ್ಕಂಥ ವಾಕಿ ತೋಳಮಟ್ಟಿ ತಂಡಕ್ಕೆ ಆಸರಾದಂತ ಆಟಗಾರ ಮತ್ತೊಮ್ಮೆ ಕೃಷ್ಣ.
ಅಕ್ಕ ವಿಡಿಯೋ ಮಾಡ್ರಿ. ಅಕ್ಕ ಬಂದ್ರೆ ಹೆಚ್ಚು ಕಡೆ ಮಾಡ್ರಿ.
ವೇಗದ ಪಾದಚಾರಿಯನ್ನು ಹೊಂದಿರತಕ್ಕಂಥ ಆಟಗಾರ
ನೋಡುದು ಬೇರೆ ಆಗ್ತಿ, ನೋಡುದು ಬೇರೆ ಮ್ಯಾಚ್.
ಹೊಸ ಒಂದು ಸ್ಕಿಲ್ ಅನ್ನು ಬಳಸ್ತಾ ಇದ್ದಾರೆ. ಹಾಫ್ ಟೈಮ್ ಮಧ್ಯಂತರ ಅವಧಿ. ಇದರ ಸ್ಕೋರ್ ಈ ರೀತಿ. ಮಲ್ಲು ಅನ್ನೋರು, ಅದರ ಜೊತೆಗಿನ ಹಿರಿಯ ತೀರ್ಪುಗಾರರಾದಂಥ ಮತ್ತರು ಅವರು ರಂಗಪ್ಪ ಸರ್ ಅವರು ಇದ್ದಾರೆ. ರೋಚಕತೆ ಪಂದ್ಯಕ್ಕೆ ಸಾಕ್ಷಿ ಆಗ್ತಾ ಇದೆ. ಅಡ್ವಾನ್ಸ್ ಟ್ಯಾಕಲ್ ಪ್ರಯತ್ನ ಯಶಸ್ವಿ ಆಗ್ತಾ ಇದೆ. ಪಾಯಿಂಟು ತೋಳಮಟ್ಟಿ. ಎರಡು ಆರೊಂದಿಗೆ ಪಂದ್ಯ ಇದೆ. ಮತ್ತೊಮ್ಮೆ ಕೃಷ್ಣ. ಮೊದಲ ಅರ್ಧದಲ್ಲಿ ಪಂದ್ಯ ತೋಳಮಟ್ಟಿ ತಂಡದ ಪರವಾಗಿ ಸಾಗಿದೆ. ಅಂಕಗಳ ಅವಶ್ಯಕತೆ ಇದೆ. ದಾಳಿ ಬಗ್ಗೆ ಮುಂದಾಗ್ತಾ ಇದ್ದಾನೆ ಉದಗಟ್ಟಿ ತಂಡದ ಮತ್ತೋರ್ವ. ವಿರಾಮದ ಬಳಿಕ ಪಂದ್ಯ ಆರಂಭಗೊಳ್ತಾ ಇದೆ. ಮತ್ತೊಮ್ಮೆ ಕೃಷ್ಣ. ಇದು ರೋಚಕತೆ ಪಂದ್ಯ ಆಗಿದೆ. ಸಾಕಷ್ಟು ಜನ ಪಂದ್ಯಾವಳಿ ವೀಕ್ಷಣೆ ಮಾಡ್ತಾ ಇದೆ. ಈ ಪಂದ್ಯವನ್ನು ಕೂಡ ವೀಕ್ಷಣೆ ಮಾಡ್ತಾ ಇದ್ದಾರೆ. ರಾಷ್ಟ್ರೀಯ ಹಾಲಿ ತೀರ್ಪುಗಾರರಾಗಿ ಸೇವೆಯನ್ನು ಗೈದಿರ್ತಕ್ಕಂಥ ಶ್ರೀಶೈಲ ಹೊನ್ಯಾಳ್ ಸರ್ ಅವರು ಕೂಡ ರಾಷ್ಟ್ರೀಯ ತೀರ್ಪುಗಾರರಾದಂತ ಅವರು ಕೂಡ ಪಂದ್ಯಾವಳಿ ವೀಕ್ಷಣೆ ಮಾಡ್ತಾ ಇದ್ದಾರೆ. ಸೇರ್ಪಡೆಗಳಾಗ್ತಾ ಇದೆ. ಎರಡು ಅಂಕದ ಸೇರ್ಪಡೆ ಆಗ್ತಾ ಇದೆ ಉದ್ಘಾಟನೆ ತಂಡಕ್ಕೆ. ನಾಲ್ಕು ಆರರೊಂದಿಗೆ ಪಂದ್ಯ. ಇದು ರೋಚಕತೆ ಪಂದ್ಯ. ಮತ್ತೊಮ್ಮೆ ಈ ಬಾರಿ ಬಂಧನ.
ಏರಾ.
ನಾಲ್ಕು ಏಳು, ನಾಲ್ಕು ಏಳು, ಮೂರು ಅಂಕಗಳ ಮುನ್ನಡೆಯೊಂದಿಗೆ ತೋಳಮಟ್ಟಿ.
ಸರ, ಒಂದ್ ಸ್ವಲ್ಪ ಆಫ್ ಮಾಡ್ರಿ.
ನುಂಗಲಾರದ ತುತ್ತಾಗಿ ಕಾಡ್ತಾ ಇದ್ದಾನೆ ಕೃಷ್ಣ.
ಜೋಶ್ ಬರಾಕ್ ಊಟ ಆಗೈತೆ ನಮ್ದು. ಸಮಯವನ್ನು ವ್ಯರ್ಥ ಮಾಡ್ಲಿಕ್ಕೆ ಮುಂದಾಗ್ತಾ ಇದ್ದಾನೆ. ಜರ್ಸಿ ನಂಬರ್ ನಾಲ್ಕರಲ್ಲಿ ಗುರುತಿಸಿಕೊಂಡು ಬಂದ ತಂಡದ ಸಪೋರ್ಟಿವ್ ದಾಳಿಗಾರ. ನಾಲ್ಕು ಏಳರೊಂದಿಗೆ ಪಂದ್ಯ. ಮತ್ತೊಮ್ಮೆ ಸೆರೆ ವೇಗದ ದಾಳಿಗಾರ ಅಡ್ವಾನ್ಸ್ ಲಕ್ಷ್ಮಣ್ ಅವರಿಂದ ಯಶಸ್ವಿ ಆಗ್ತಾ ಇದೆ.
Sir time.
S ದಾಳಿ ಭಾಗದಲ್ಲಿ ಈರಯ್ಯ. ಎಂತ ಒಂದು ಕ್ಷಣಗಣನೆ ಆಗ್ತಾ ಇದೆ ಇಲ್ಲಿ. ಸುಮ್ಮನೆ ಕೆಲಸ. ಆರು ಎಂಟರೊಂದಿಗೆ ಪಂದ್ಯ ಸಾಗ್ತಾ ಇದೆ. ಕ್ಯಾಪ್ಟನ್ ಒಬ್ರು ಮಾತಾಡ್ರಪ್ಪ. ಬೋನಸ್ ಪಾಯಿಂಟ್ ಉದ್ಘಾಟನೆ. ಕೊನೆಯ ಒಂದು ನಿಮಿಷ. Remaining one minutes match is go. ಏಳು ಎಂಟರೊಂದಿಗೆ ಪಂದ್ಯ ಸಾಗ್ತಾ ಇದೆ. ಕೇವಲ ಒಂದೇ ಒಂದು ಅಂಕದ ಮುನ್ನಡೆಯೊಂದಿಗೆ ಕಾಯ್ದುಕೊಂಡಿದೆ ಈಗಾಗಲೇ ತೋಳಮಟ್ಟಿ ತಂಡ. ನೋಡುಗರ ಮನ ಮುಟ್ಟುವಂತ ಪಂದ್ಯ ಸಾಗ್ತಾ ಇದೆ ಇದು. ಗೆಲುವಿನ ಮಾಲೆ ಯಾರ ಪಾಲಿಗೆ ಕಾದು ನೋಡುವ ನಿರೀಕ್ಷೆಯಲ್ಲಿ ಪಂದ್ಯ ಸಾಗ್ತಾ ಇದೆ. ಈ ಬಾರಿ ಡೈವಿಂಗ್ ಆಂಕಲ್ ಯಶಸ್ವಿ ಆಗ್ತಾ ಇದೆ. ಏಳು ಒಂಬತ್ತರೊಂದಿಗೆ ಪಂದ್ಯ. ಮುಂದಿನ ಪಂದ್ಯಕ್ಕಾಗಿ ಕನಕಶ್ರೀ ಯಳ್ಳಿಗುತ್ತಿ versus Rayanna express. Kanakashree versus Rayanna express.